ಅದು ಮುಂದೆ ಸರ್ಕಾರ ಮಾಡ್ಕೊಳ್ಳಿ, 50 ಇದ್ರೆ ಮಾಡ್ಕೊಳ್ಳಿ. ಮತ್ತು ಇವಾಗ ನಿನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾ ಕೊಟ್ರೆ 55 ಡಿಕೆ ಶಿವಕುಮಾರ್, 60 BJP, 19 JDS ಮುಂದಿನ ಮುಖ್ಯಮಂತ್ರಿ ಡಿಕೆ ತೋಷ ಹಂಗಿದ್ರೆ ಮಾಡ್ಕೊಳ್ಳಿ.
ಸರ್, ಒಂದ್ ಕಡೆ 72.
ಸರ್, ಏನು ಭಾಳ ಟೆಕ್ನಿಕಲ್ ಹೇಳತ್ತ ಸರ್ ಇವತ್ತು ಯಾವ್ದೋ.
ನಾವು ಟೆಕ್ನಿಕ್ ಆಗಿದ್ದು
ಸರ್, ಈಗ
ಮತ್ತೇನು ಕೇಳೋದಿದ್ರೆ ನಾವು ದಯವಿಟ್ಟು ಇದನ್ನು ನಮ್ಮದು ಸೀರಿಯಸ್ ಮ್ಯಾಟ್ರದ್ದು ಎಷ್ಟು ಸಮಾಜ ಇರೋದ್ರಿಂದ ನಾವು ತಾವೆಲ್ಲ ಮನವಿ ಮಾಡ್ಕೋತೀವಿ. ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮನವಿ ಮಾಡ್ಕೋತೀವಿ.
ಸರ್, ಈಗ ಕಾಂಗ್ರೆಸ್ ನಲ್ಲಿ ಕ್ರಾಂತಿ ಬಗ್ಗೆ ನಡೀತಾ ಇದೆ, ಸರ್ಕಾರದ ಬಗ್ಗೆ. ಬಿಜೆಪಿಯಲ್ಲಿಯೂ ಡಿಸೆಂಬರ್ ಕ್ರಾಂತಿ ಏನಾದ್ರು ಆಗತ್ತಾ?
BJP ಆಗೋದಿಲ್ಲ. ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ನಾವು ಬದ್ದು, ನಾವು ಕ್ವಶನ್ ಇಲ್ಲ. ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ದು. ನಾವು ನಮ್ಮ ಅನಿಸಿಕೆ ಹೇಳೋದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ನಾವು ಹೇಳಿದ್ವಿ ಎಲ್ಲ. ಅವ್ರು ಏನು ಇರೋದು ನಾವು ಭಾರತೀಯ ಜನತಾ ಬಗ್ಗೆ ಹೈಕಮಾಂಡ್ ಏನು ಇರೋದು ನಾವು ಬದ್ದೆ.
ಸರಿ, ಸತೀಶ್ ಜಾರಕಿಹೊಳಿ ಸರ್, ಈಗ
ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ ಸರ್? ಸರ್, ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ?
ಡಿಕೆ ಹಂಗದ ಹಂಗ ಅದು ಹೇಳ್ರಿ.
ಸರ್, ಸತೀಶ್ ಜಾರಕಿಹೊಳಿ ಅವ್ರ ಕಡೆ ನಂಬರ್ಸ್ ದಲಿತ್ ಸಿಎಂ ಆಗ್ಬೇಕಂತ ಹೇಳಿ ಸರ್, ಇನ್ನೊಂದು ಗ್ರೂಪ್ ಕಾಂಗ್ರೆಸ್ ಒಳಗೆ ಅವ್ರು ಪ್ರಮೋಟ್ ಮಾಡ್ಬೇಕಂತ ಹೇಳಿ ಸತೀಶ್ ಜಾರಕಿಹೊಳಿ ಅವ್ರು ಏನು
ಹಾಂ, ನನಗೆ ಗೊತ್ತಿಲ್ಲ, ನಾ ಭಾರತೀಯ ಜನತಾ ಪಕ್ಷ ಶಾಸಕ. ಹೇಳಿ, ಮತ್ತೇನೋ ಕ್ವಶನ್ ಇದ್ರೆ ಬೇಡ್ರಿ, ನೀವು ಮುಗಿಸ್ಬಿಡ.
ಸರ್, ಜಿಲ್ಲಾ ರಾಜಕಾರಣ ಮೊನ್ನೆ ಒಂದು ಡೆವಲಪ್ಮೆಂಟ್ ಆಯ್ತು ಸರ್.
ಹಾಂ,
ಅಂದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಕೂಡಿ, ಅಂದ್ರೆ ಎಲ್ಲಾರು ಕೂಡಿ ಒಂದು ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಮಾಡಿದ್ರು.
ಸರ್, ವಿಜೇಂದ್ರ.
ಏನ್ ನೀವು ನಿಮ್ ಜೊತೆ ಚರ್ಚೆ ಮಾಡಿ ಮಾಡಿದ್ರು?
ಅದಕ್ಕೆ ನಾನು ಸಂಗಮ ಕಣಿಲ್ಲ. ನೀವು ಪ್ರತಿ ಆ ಮೀಟಿಂಗ್ ಬಂದು ನನ್ನ ಮೀಟಿಂಗ್ ಮಾಡಕ್ಕೆ ಇಲ್ಲಿ IB ಬಂದ್ರು ಅವರು. ಕಡೆ ಕಡೆ ದಿವಸ ಕೆಲವೊಂದು ವಿಷಯ ಇಲ್ಲ ಇಲ್ಲ, ನಾನು ಆ ಸಹಮತ ಇಲ್ಲ ನಂದು.
ಅಂದ್ರೆ ರಾಹುಲ್ ಜಾರಕಿಹೊಳಿ ಅವರು
ಅದಕ್ಕೆ ಸಹಮತ ಅವ್ರು ವೈಯಕ್ತಿಕ ಅವ್ರು ಜಿಲ್ಲಾ ರಾಜಕಾರಣ ಕೂಡಿ ಮಾಡಿರ್ಬೋದು, ನನ್ನ ಸಹಮತ ಇಲ್ಲ, ಯಾವಾಗೂ ಇಲ್ಲ, ಮುಂದೂ ಇಲ್ಲ, ನನ್ನ ಸಹಮತ.
ಅಂದ್ರೆ ಗ್ರಾಮೀಣ ಕ್ಷೇತ್ರದಿಂದ ಸತೀಶ್ ಜಾರಕಿಹೊಳಿ ಅವ್ರ ಮಗ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಆದ್ರು.
ಗ್ರಾಮೀಣ ಅಲ್ಲ, ಬೆಳಗಾವಿ ತಾಲೂಕು ಮೂರು ಕಾನ್ಸ್ಟಿಟ್ಯೂನ್ಸಿ ಬೆಳಗಾವಿ ಗ್ರಾಮೀಣ ಅಲ್ಲ, ಬೆಳಗಾವಿ ತಾಲೂಕು.
ಬೆಳಗಾವಿ ಅದೊಂದಾಯ್ತು. ಮತ್ತೆ
ಅದು MK ಮಣಿ ಬರ್ತೈತೆ, ಅದ್ರೊಳಗೆ 4 MLA ಬರ್ತಾವ, ಅದು 1 MLA ಅಲ್ಲ.
ಚಂದ್ರ ಹೆಟ್ಟೋಳಿ ಅವ್ರನ್ನ ಸತೀಶ್ ಜಾರಕಿಹೊಳಿ ಅವ್ರು ಹಿಂಸರ್ಸಿದ್ರು, ಮತ್ತಂದು ಇದನ್ನ ಮಾಡಿದ್ರು.
ಅದು ಏನದು ಅವನೊಂದು ಏನು ದೊಡ್ಡ ನಾಯಕತ್ವ ಗುಣ ನೋಡಿರ್ಬೇಕು, ನನಗೆ ಗೊತ್ತಿಲ್ಲ. ಚಂದ್ರ ಹೆಚ್ಚು ನಾಯಕತ್ವ ಗುಣ ನೋಡಿರ್ಬೋದು.
ಅದಕ್ಕೆ ಇದು ತಾತ್ಪರ್ಯ ಏನಂತ ಹೊಂದಾಣಿಕೆ ಆಯ್ತು, ಹೊಂದಾಣಿಕೆ.
ಹಾಂ, ಇಲ್ಲ, ನಾವು ನನ್ನ ಒಂದು Ramesh Jarkiholi ಹೊಂದಾಣಿಕಿಲ್ಲ, ನಾವು ಹೊಂದಾಣಿಕಿಲ್ಲ, ನಾ ಆಗೋದಿಲ್ಲ.